ಇದು ಒಬ್ಬರು ಸ್ಪಾನ್ಸರ್ ಮಾಡಿದ್ರು ನಮ್ಮ ಸ್ನೇಹಿತರು. ಅವ್ರ ಹೆಸರು ಎಲ್ಲನ ಅಂತ ಹೇಳಿದ್ರೆ ಅವ್ರು ಹೇಳ್ಬಿಡಿ ಅಂತ ಹೇಳಿದ್ರು. ವೀಡಿಯೋಗೆ ಬನ್ನಿ ಅಂದ್ರು ಬರಲಿಲ್ಲ ಅಂತ ಹೇಳಿದ್ರು. ನೀವೇ ಕೊಡಿ, ನಿಮ್ಮ ಫ್ಯಾಷನ್ ವರ್ಲ್ಡ್ನ ನಾನು ಫುಲ್ ಟ್ರಸ್ಟ್ ಮಾಡ್ತೀನಿ ಅಂತ ಕೊಟ್ಟಿದ್ದಾರೆ. ಅವ್ರಿಗೆ ಆ ಒಳ್ಳೆ ಮನಸ್ಸಿಗೆ ಯಾವತ್ತೂ ಒಳ್ಳೇದೇ ಆಗುತ್ತೆ. ಅವ್ರ ಫ್ಯಾಮಿಲಿ, ಅವ್ರ ಮಕ್ಕಳು ಯಾವಾಗಲೂ ಚೆನ್ನಾಗಿರಲಿ ಅಂತ ಭಗವಂತನ ಹತ್ರ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ Karnataka. ಮತ್ತು ನಮ್ಮದು ಭಾಗನೂ ಜಾಸ್ತಿ ಇದೆ, ಫೋರ್ ಹಂಡ್ರೆಡ್ ಕೆ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಎಲ್ಲ ನಿಮ್ಮ ನಿಮ್ಮಿಂದನೇ ಬಿಗ್ಗೆಸ್ಟ್ Give away ಇದು. ಯಾರು ಕೊಟ್ಟಿಲ್ಲ ಸಾವಿರ ಜನಕ್ಕೆ ಮಕ್ಕಳಿಗೆ ಬಟ್ಟೆ ಇದುವರೆಗೂ, ನಾವೇ ಫಸ್ಟ್ ಅನ್ಕೊತಾ ಇದ್ದೀನಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ, ಇನ್ನು ಮುಂದಕ್ಕೆ ದೊಡ್ಡ ದೊಡ್ಡದು ಮಾಡ್ತಾ ಇರೋಣ. ನಾವಿವತ್ತು ಶ್ರೀರಾಮ್ಪುರಂ ಅಂಬೇಡ್ಕರ್ ಗ್ರೌಂಡ್ ಹತ್ರ ಬಂದಿದ್ದೀವಿ. ಇಲ್ಲಿ ತುಂಬ ಮಕ್ಕಳು ಬೆಳಗ್ಗೆನೇ, ಸಂಡೇ ಬೆಳಗ್ಗೆ ಬಂದಿದ್ವಿ ನೈನ್ ಓ ಕ್ಲಾಕ್ ಹಂಗೆ. ಹುಡುಗರೆಲ್ಲ ಕ್ರಿಕೆಟ್ ಆಡ್ತಾಯಿದ್ರು, ಫುಟ್ಬಾಲ್ ಆಡ್ತಾಯಿದ್ರು. ಅವರೆಲ್ಲ ಬಂದರು, ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸಿದ್ವಿ. ಆಮೇಲೆ ಎಲ್ಲ ಹೇಳಿದ್ರು ವಿಷಯ, ಈ ಥರ ಫ್ಯಾಷನ್ ವರ್ಲ್ಡ್ ಕಡೆಯಿಂದ ಸಾವಿರ ಜನಕ್ಕೆ ಬಟ್ಟೆ ಕೊಡ್ತಾಯಿದ್ವಿ, ಮಕ್ಕಳನ್ನ ಕರ್ಕೊಂಬನ್ನಿ ಅಂತ. ಪಾಪ ಮಕ್ಕಳು ಬೆಳಗ್ಗೆ ಆದ್ರಿಂದ ಎಲ್ಲ ಸಂಡೇ ಆದದ್ರಿಂದ ಮಲಗಿದ್ರು ಅಂತ ಕಾಣುತ್ತೆ. ಮೀಡಿಯಮ್ ಆಗಿ ಬಂದರು. ಬಂದಿರೋರಂದ ಕು ಎಲ್ಲರನ್ನೂ ಲೈನಾಗಿ ನಿಲ್ಲಿಸಿದ್ವಿ. ಲೈನ್ ನಿಲ್ಲಿಸಿದ ಮೇಲೆ ಅವ್ರಿಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಖುಷಿ ಖುಷಿಯಿಂದ ಒಬ್ಬರು ತೊಗೊಂಡು ಹೋದ್ರು, ಹೋಗ್ತಾಯಿದ್ರು ಮಕ್ಕಳೆಲ್ಲ. ತೊಗೊಂಡೋಗಿ ಅವ್ರ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಕಳಿಸ್ತಾಯಿದ್ರು. ಕೊಡ್ತಾಯಿದ್ವಿ ಕೊಡ್ತಾಯಿದ್ವಿ. ವಯಸ್ಸಾದವರು ಬಂದರು. ಆಮೇಲೆ ನಮ್ಮ ಕೈಲಾದಷ್ಟು ಕೊಟ್ಟಿದ್ದೀವಿ ಶ್ರೀರಾಮ್ಪುರದಲ್ಲಿ.
ಅಲ್ಲಿ ಕೊಟ್ಟಾದ್ಮೇಲೆ ಅಲ್ಲಿಂದ ಹಂಗೆ ಮುಂದೆ ಹೋಗ್ಬಿಟ್ಟು ಹಂಗೆ ಓಕ್ಲಿಪುರಂ ಓಕ್ಲಿ ಓಕ್ಲಿಪುರಂ ಕಡೆ ಹೋದ್ವಿ. ಓಕ್ಲಿಪುರಮಲ್ಲಿ ಹೋಗಿ ಈ ಥರ ವಿಷಯ ಹೇಳಿದ್ವಿ. ಅಲ್ಲಿ ಒಬ್ರು ಅಂಕಲ್ ಇದ್ದರು. ಅಂಕಲ್ನ ಕರೆದ್ಬಿಟ್ಟು, ಸರ್ ಸರ್ ಈ ಥರ ವಿಷಯ ಇದೆ, ಒಂದು ಸಾವಿರ ಮಕ್ಕಳಿಗೆ ಬಟ್ಟೆ ಕೊಡ್ತಾಯಿದ್ದೀವಿ ಫ್ರೀಯಾಗಿ fashion ವರ್ಲ್ಡ್ ಕಡೆಯಿಂದ, ಕರೀರಿ ಸರ್ ಅಂತ ಹೇಳಿದ್ದಕ್ಕೆ ಅವರು ಹೆಲ್ಪ್ ಮಾಡಿದ್ರು. ಹೆಲ್ಪ್ ಮಾಡಿ ಅಲ್ಲಿರೋ ಮಕ್ಕಳನ್ನೆಲ್ಲ ಕರೆದ್ರು. ಅವರು ಕರೆದ್ರು, ಮಕ್ಕಳೆಲ್ಲ ಅವರು ಬಂದು ಅವ್ರನ್ನ ಕ್ಯೂ ಮಾಡಿ ನಿಲ್ಸೋಕ್ಕೆ ಸ್ವಲ್ಪ ಹೊತ್ತಾಯಿತು. ಸ್ವಲ್ಪ ಹೊತ್ತಾದಮೇಲೆ ನಾವು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಕ್ಕಳೆಲ್ಲ ತುಂಬ ಖುಷಿಯಿಂದ ತಗೊಂಡ್ರು, ಕ್ಲೀನಾಗಿ ಕ್ಯೂ ಎಲ್ಲ ಮಾಡಿದ್ರು. ತುಂಬ ತುಂಬ ಖುಷಿಯಾಯಿತು. ಇದೇ ಥರ ಹೆಲ್ಪ್ ಮಾಡ್ತಾನೇ ಇರ್ತೀವಿ. ದಯವಿಟ್ಟು fashion ವರ್ಲ್ಡ್ ಸಪೋರ್ಟ್ ಮಾಡ್ತಾನೇ ಇರಿ. ನಮ್ಮ ಕೈಲಾದಷ್ಟು ಮಾಡ್ತೀವಿ. ದೇವ್ ದೇವರು ನಮಗೆ ಎಷ್ಟು ಶಕ್ತಿ ಕೊಟ್ಟಿರ್ತಾನೋ ಅಷ್ಟವರೆಗೂ ಮಾಡ್ತಾ ಇರ್ತೀವಿ. ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನಮ್ಮ Youtube ಚಾನಲು ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಈ ವಿಡಿಯೋನ. ಈ ವಿಡಿಯೋ ನೋಡ್ಕೊಂಡು ಯಾರಾದರೂ ಒಬ್ಬರು ಒಂದು ಹೆಲ್ಪ್ ಮಾಡೋಕ್ಕೆ ಬಂದ್ರೂ ಖುಷಿನೇ, ಒಬ್ಬರು ಮಾಡಿದ್ರೂ ಖುಷಿನೇ. ಇಷ್ಟು ಜನ ನೋಡ್ತೀರಾ, ಸ್ವಲ್ಪ ಯಾರಿಗಾದ್ರೂ ಶೇರ್ ಮಾಡಿ. ಈ ವಿಡಿಯೋ ನೋಡಿ ಯಾರ ಬೇರೆಯವ್ರಿಗೆ ಬಡ ಬಡವ್ರಿಗೆ ಹೆಲ್ಪ್ ಮಾಡಲಿ, ನಮ್ಮ ಉದ್ದೇಶ ಅಷ್ಟೇ. ಬಡವ್ರಿಗೆ ಹೆಲ್ಪ್ ಮಾಡಲಿ, ಬಡತನನೇ ಇರಬಾರ್ದು ಇಂಡಿಯಾನಲ್ಲಿ, ಇಡೀ Karnataka ದಲ್ಲಿ ಇರಬಾರ್ದು, ಇಡೀ ಇಂಡಿಯಾನಲ್ಲೇ ಇರಬಾರ್ದು. ಅದೇ ನಮ್ಮ ಮೇಯ್ನ್ ಉದ್ದೇಶ. ದಯವಿಟ್ಟು ಸಹಾಯ ಮಾಡಿ ಎಲ್ಲರಿಗೂ.
ಆಮೇಲೆ ಅಲ್ಲಿಂದ ಕೊಟ್ಬಿಟ್ಟು ಸ್ವಲ್ಪ ಮುಂದೆ ಹೋದ್ವಿ. ಅಲ್ಲಿ ಓಕಳಿಪುರಂ ಅಯ್ಯಪ್ಪ ದೇವಸ್ಥಾನ ಹತ್ರ ನಿಲ್ಲಿಸಿದ್ವಿ. ಅಯ್ಯಪ್ಪ ದೇವಸ್ಥಾನ ಹತ್ರನೂ ಕೊಟ್ವಿ. ಅಲ್ಲಿ ಕೊಟ್ಬಿಟ್ಟು ಅಲ್ಲಿನೂ ಮಕ್ಕಳೆಲ್ಲ ಬಂದರು, ಸ್ವಲ್ಪ ಮೀಡಿಯಮಾಗೆ ಬರ್ತಾಯಿದ್ರು. ಇಲ್ಲೇ ಇಲ್ಲಿ ತೊಗೊಂಡಿರೋ ಮಕ್ಕಳೇ ಮತ್ತೆ ಅಲ್ಲಿ ಬಂದು ತೊಗೊತಾಯಿದ್ರು. ಸರಿ ಆಯಿತು, ಅಲ್ಲಿ ಹೊಸ ಹೊಸ ಮಕ್ಳಿಗೆಲ್ಲ ಕೊಟ್ಬಿಟ್ಟು ಅಲ್ಲಿಂದ ಸ್ವಲ್ಪ ಲೆಫ್ಟ್ ತೊಗೊಂಡ್ರೆ ಇನ್ನೊಂದು ಏರಿಯಾ ಐತೆ. ಆ ಏರಿಯಾ ಹೆಸರು ನನಗೆ ಗೊತ್ತಿಲ್ಲ. ಅಲ್ಲೋಗಿ ಅಲ್ಲಿನೂ ಮಕ್ಕಳನ್ನೆಲ್ಲ ಹೇಳಿದ್ವಿ ಈ ಥರ ವಿಷಯ ಅಲ್ಲಿರೋ ಇವ್ರು ಇವ್ರಿಗೆಲ್ಲ ಈ ಥರ ಈ ಥರ ಕೊಡ್ತಾಯಿದ್ವಿ fashion ವರ್ಲ್ಡ್ ಕಡೆಯಿಂದ ಫ್ರೀ ಬಟ್ಟೆ ಕೊಡ್ತಾಯಿದ್ವಿ ಮಕ್ಕಳಿಗೆ, ಒಂದರಿಂದ ಒಂಬತ್ತು ವರ್ಷದ ಒಳಗಡೆವರೆಗೂ ಹುಡುಗ ಹುಡುಗಿ ಇಬ್ರಿಗೂ. ದಯವಿಟ್ಟು ನಿಮ್ಮ ಮನೆ ಮಕ್ಕಳನ್ನ ಕಳಿಸಿ ಅಂತ ಕೇಳಿದ್ದಕ್ಕೆ ಅಲ್ಲಿರೋರು ಕಳಿಸಿದ್ರು. ತುಂಬಾ ಖುಷಿ ಆಯಿತು ನಾವು ಈ ಥರ ಮಾಡಿದ್ದು. ಇದೇ ಥರ ಮಾಡ್ತಾ ಇರ್ತೀವಿ. ಇದೆಲ್ಲ ಸ್ಟಾರ್ಟಿಂಗ್ ಇದು ಫಸ್ಟ್ ಸ್ಟೆಪ್ ಇಡ್ತಾ ಇದ್ವಿ ಸಾವಿರ ಮಕ್ಕಳಿಗೆ. ಮುಂದಿನ ದಿವಸಗಳಲ್ಲಿ ಒಂದು ಐಫೋನ್ Give away ಬರುತ್ತೆ. ಇವು ನಮ್ಮ Youtube ಚಾನಲ್ ಫಾಲೋ ಮಾಡ್ಕೊಳ್ಳಿ. Sixteen pro, iPhone sixteen pro, ಆಮೇಲೆ Samsung twenty three twenty four ultra ಎಲ್ಲ ಹೈ ಎಂಡ್ ಫೋನೇ ಬರ್ತಾ ಇರುತ್ತೆ. ದಯವಿಟ್ಟು ನಮ್ಮ ಪೇಜ್ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಹೇಳಿ ಈ ಥರ ನಮಗೂ ಸಪೋರ್ಟ್ ಮಾಡ್ತಾರೆ fashion ವರ್ಲ್ಡಿಗೆ. ನಾವು ಯಾವತ್ತೂ ಇದೇ ಥರ ಮಾಡ್ತಾ ಇರ್ತೀವಿ. ಜೈ ಹಿಂದ್, ಜೈ Karnataka ಮಾತೆ.